ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟ ತಾಲೂಕಾ ಸಮಿತಿಯಿಂದ ಚುನಾವಣೆ ಘೋಷಣೆ ಆಗುವವರೆಗೂ ಈಗಿರುವ ಆಡಳಿತ ಸಮಿತಿಯನ್ನೇ ಮುಂದುವರೆಸಿ ಅಧ್ಯಕ್ಷ ಶರಣಗೌಡ ಪಾಟೀಲ್. ಕುಷ್ಟಗಿ ವತಿಯಿಂದ ತಾಲೂಕಾ ಅಧ್ಯಕ್ಷರಾಗಿರುವ ಶರಣಗೌಡ ಹನುಮನಗೌಡ ಪೊಲೀಸ್ ಪಾಟೀಲ್ ರವರ ನೇತೃತ್ವದಲ್ಲಿ ಕುಷ್ಟಗಿ ಹಳೆ ಹೈವೇಯಲ್ಲಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ, ಪಂಚಾಯತ್ ರಾಜ್ ಕಾಯ್ದೆಯ ಪ್ರಕಾರ ಗ್ರಾಮ ಪಂಚಾಯಿತಿಯಲ್ಲಿ ಇರುವ ಆಡಳಿತ ಸಮಿತಿಯನ್ನೇ ಮುಂದುವರಿಸಲು ಕಾನೂನಾತ್ಮಕವಾಗಿ ಕಾಯ್ದೆ ಇದ್ರೂ ಕೂಡ ಸಹ ನೀವು ಅದನ್ನ ಬದಿಗಿಟ್ಟು ಪಂಚಾಯಿತಿಗೆ ಆಡಳಿತ ಅಧಿಕಾರಿ ನೇಮಿಸಿದ್ದು, ಎಲ್ಲ ಗ್ರಾಮ ಪಂಚಾಯಿತಿಗಳ ಸರ್ವ ಸದಸ್ಯರ ಹಕ್ಕನ್ನ ನೀವು ಬದಿಗಿಟ್ಟಂತೆ ಎಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಎಂದು ಹೇಳಿದ್ದಾರೆ. ಇದೇ ಜನವರಿ 27ರ ಒಳಗೆ ನೀವು ನೇಮಕ ಮಾಡಿರುವ ಆಡಳಿತ ಅಧಿಕಾರ ಆದೇಶ ಪತ್ರವನ್ನ ರದ್ದುಗೊಳಿಸಿ ಇರುವ ಆಡಳಿತ ಸಮಿತಿಯನ್ನೇ ಮುಂದುವರೆಸಿದ್ರೆ ಉಗ್ರವಾದ ಹೋರಾಟ, ಜನಾಧಿಕಾರ ಹೋರಾಟವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾಡಲಾಗುತ್ತದೆ. ಸಭೆಯಲ್ಲಿ ಕುಷ್ಟಗಿ ತಾಲೂಕಿನ ಒಕ್ಕೂಟದ ಉಪಾಧ್ಯಕ್ಷರಾಗಿರುವ ಅಂಬರೀಶ್ ಪೊಲೀಸ್ ಪಾಟೀಲ್ ಮತ್ತು ಕಾರ್ಯದರ್ಶಿಯಾಗಿರುವ ಹನುಮಂತ ಬೆನಕನಾಳ ಮತ್ತು ಕುಷ್ಟಗಿ ತಾಲೂಕಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಭಾಗಿಯಾಗಿದ್ದರು. Bureau report Balappa Kerihola, PrajaPower TV, Kushtagi.
ಜನಾಧಿಕಾರ ಸಮಾವೇಶ ಮಾಡಕ್ಕೆ ನೀವು ಅವಕಾಶ ಮಾಡಿಕೊಟ್ರೆ ಎಲ್ಲ ನಾವು ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಮುತ್ತಿಗೆ ಹಾಕುವ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈ ಮೂಲಕ ತಮಗೆ ತಿಳಿಸುತ್ತೇನೆ. ನಮಸ್ಕಾರ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಸತೀಶ್ ಕಾಡಶೆಟ್ಟಿಹಳ್ಳಿ ಅವರ ನೇತೃತ್ವದಲ್ಲಿ ಈಗಿರುವ ಆಡಳಿತ ಸಮಿತಿಯನ್ನು ಮುಂದುವರಿಸಬೇಕೆಂಬ ಒಂದು ಪ್ರಕರಣ ಪಂಚಾಯತ್ ರಾಜ್ ಇಲಾಖೆ ಕಾಯ್ದೆಯ ಪ್ರಕಾರ ಈಗಿರುವ ಆಡಳಿತ ಸಮಿತಿಯನ್ನೇ ಮುಂದುವರಿಸಬೇಕಂತ ಹೇಳಿ ಆಗ ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾವು ಈಗ ಎಲೆಕ್ಷನ್ ಮಾಡೋಕೆ ಇದರ ಅವಶ್ಯಕತೆ ನಮಗಿಲ್ಲ. ಎಲೆಕ್ಷನ್ ಮಾಡದೆ ಅವರ ಆಡಳಿತ ಅಧಿಕಾರಿಗಳ ಕೈಕ ಆ ಒಂದು ಸ್ಥಳೀಯ ಸರ್ಕಾರವನ್ನ, ಆ ಒಂದು ಪಂಚಾಯತಿಯನ್ನು ಕೊಟ್ರೆ ಸಾರ್ವಜನಿಕರ ಕೆಲಸಗಳು ಹಿಂದುಳಿತೇವ. ನಾವು ಸ್ವತಃ ಸದಸ್ಯರಾಗಬೇಕಾದ್ರೆ ಅವರ ಒಂದು ಕೈಕಾಲು ಹಿಡಿದು ಮತವನ್ನು ಹಾಕ್ಸ್ಕೊಂಡ್ ಬಂದೀವಿ. ನಮಗೆ ಎಷ್ಟೋ ಕೆಲಸ ಮಾಡೋದು ಆಗಿಲ್ಲ. ಹಾಗಾಗಿ ಈ ಅಧಿಕಾರವನ್ನ, ಸ್ಥಳೀಯ ಸರ್ಕಾರದ ಅಧಿಕಾರವನ್ನ ನಮ್ಮ ಪಂಚಾಯತ್ ರಾಜ್ ಇಲಾಖೆಯವರು ಈಗಾಗಲೇ ತಾವು ಹಿಂದೆ ಬಿಜೆಪಿಯವರ ಸರ್ಕಾರದಲ್ಲಿದ್ದಾಗ ತಾವು ಹಿಂದೆ ಒತ್ತಾಯ ಮಾಡದಂತೆ ಈಗ ಸಹ ತಾವೇ ಸರ್ಕಾರದಲ್ಲಿರೋದ್ರಿಂದ ಈ ಒಂದು ಇರುವ ಆಡಳಿತ ಸಮಿತಿಯನ್ನ ಮುಂದುವರಿಸ್ತಾರೆ ಅನ್ನೋ ಒಂದು ಮನೋಭಾವನೆಯಿಂದ ಈಗಾಗಲೇ ನಾವು ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಗೆ ತಾವು ಸ್ಪಂದಿಸ್ತಾರಂತ ಒಂದು ಮನೋಭಾವನೆಯನ್ನು ಇಟ್ಕೊಂಡಿದ್ದೇವೆ. ಸ್ಥಳೀಯ ಸರ್ಕಾರಕ್ಕೆ ಈ ಇರುವ ಒಂದು ಆಡಳಿತ ಸಮಿತಿಯನ್ನು ಮುಂದುವರಿಸಬೇಕಂತ ಕೇಳುತ್ತಾ, ಮತ್ತೆ ಈ ಜನವರಿ 27, 2026ರಂದು ನಾವು ಈ ಮನವಿಗೆ ನೀವು ಸ್ಪಂದಿಸದೇ ಇದ್ದರೆ ಎಲ್ಲ ಪಂಚಾಯಿತಿಗಳ ಮೂಲಕ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಜನಾಧಿಕಾರ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಅವಕಾಶ ಮಾಡಿ ಕೊಡಲ್ಲ ಅಂತ ನಾವು ಭಾವಿಸಿದ್ದೇವೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಮತ್ತು IDPR minister ಆಗಿರುವಂಥ ನಮ್ಮ ಖರ್ಗೆ ಸಾಹೇಬ್ರವರು ಇದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದಕ್ಕೆ ಎಲ್ಲ ಸಾರ್ವಜನಿಕ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರ ಮೇರೆಗೆ ತಾಲೂಕು ಅಧ್ಯಕ್ಷರಾಗಿರುವಂಥ ನಾವು ಸಹ ಈ ಪತ್ರಿಕಾಗೋಷ್ಠಿ ಮುಖಾಂತರ ಈ ಒಂದು ಹೇಳಿಕೆಯನ್ನು ಹೇಳಕ ಇಷ್ಟಪಡ್ತೇವೆ.